1980 ಜುಲೈ 9 ನೆನಪಿಡುವಂತ ದಿವಸ. ಅವತ್ತು ಸಭಾಪತಿಗಳ ಬಸವರಾಜ್ ಹಿಂಗ ಅವ್ರ ಹಳ್ಳಿ ಭಾಷೆ, ಏ ತಮ್ಮ ಹೊಸದಾಗಿ ಇಬ್ಬರು ಬಂದಿರಿ ಮಾತಾಡಪ್ಪ, ಯಾವನಾರು ಬರೀ ಕುಂತವಾಗ ಬಂದಿರಿ ಇಲ್ಲಿ ಮಾತಾಡಂದ್ರು.
ಓಕೆ.
ಏನು ಪ್ರಿಪೇರ್ ಇಲ್ಲ ಏನಿಲ್ಲ, ಈ ಮಾತಾ ಫಸ್ಟ್ ಟೈಮ್ ಎದ್ದೆ ನಾನು. ಶಿಕ್ಷಕರ ಬಗ್ಗೆ ಸಮಸ್ಯೆಗಳಿಗೆದ್ದು ಒಂಥರ ಅದು ಏನಂದ್ರೆ, ನಾವು ಬಂದು ಮ್ಯಾಲ ಕುತ್ಕೊಂಡು ನೋಡ್ತಿದ್ವಿ, ಅವ್ರ ಮ್ಯಾಲ ಕುತ್ಕೊಂಡು ಪ್ರೊಸೀಡಿಂಗ್ ನೋಡ್ತಿದ್ವಿ, ಅವ್ರ ನೀವು ನೋಡ್ತಿದ್ವಿ, ಹೆಗಡೆ ಘೋರ್ಪಡೆ ಅವರು ಅವ್ರವ್ರ ವಾದ ಇವೆಲ್ಲ ನೋಡ್ತಿದ್ವಿ, ಜೆ ಎಚ್ ಪಟೇಲು ಗುಂಡೂರಾವು ಅಂತೆಲ್ಲ ನೋಡ್ತಿದ್ವಿ. ಏನು ಮಾತಾಡ್ಬೇಕು, ನನ್ನ ಕಣ್ಣಿಗೆ ಏನಂದ್ರೆ ಆ ಲೈಟ್ ಒಂದು ಕಾಣಲಿಲ್ಲ ಕತ್ತಲ್ದಲ್ಲೇ. ಅಂದ್ರೆ ಆ ಥರ
ಮೊದಲನೇ ದಿನದಲ್ಲಿ.
ಮೊದಲನೇ ದಿನ ಏನು ನನಗೆ ಏನು ಮಾಡ್ತೀನಿ ಏನು ಮಾಡೋದು ಗೊತ್ತಿಲ್ಲ. 10 ನಿಮಿಷದವರೆಗೆ ಶಿಕ್ಷಕರ ಸಮಸ್ಯೆಗಳನ್ನ ಮಾತಾಡಿದ್ವಿ. 10 ನಿಮಿಷದವರೆಗೆ ಶಿಕ್ಷಕರು ಏನು ಮಾಡ್ತಾರ, ಪರಿಸ್ಥಿತಿ ಏನು, ಅವ್ರು ನಾಳಿನ ಸ್ಕೂಲಿಗೆ ಬರಬೇಡ ಬರಂಗಿಲ್ಲ, ಸೆಕ್ಯೂರಿಟಿ ಆಗಂಗಿಲ್ಲ, ಅವ್ರು ಯಾರಾದರೂ ಪೇರೆಂಟ್ಸು ಜಾಬ್ ಮಾಡೋರು ಯಾರಾದರೂ ಏನಾದರೂ ಅವ್ರು ನಿಧನರಾದ್ರೆ ಅವರಿಗೆ ಏನು ಇರಲಿಲ್ಲ. ಹೀಗಾಗಿ ಅದನ್ನು ಮಾತಾಡಿದಾಗ ಅವರು ಅಂದರು, ಓ ಅಡ್ಡಿಲ್ಲ ತಮ್ಮ, ಚೆನ್ನಾಗಿ ಮಾತಾಡಿದಿ, ಭಾಳ ಬೆಸ್ಟ್ ಮಾತಾಡಿದಪ್ಪ ಅಂದರು. ಇದು.